ಶಿವಶಂಕರಪ್ಪನವರ ಅಕಾಲಿಕ ಮರಣದಿಂದ ಸಮಾಜ ಮತ್ತು ರಾಜ್ಯಕ್ಕೆ ಬಹಳ ನಷ್ಟ ಉಂಟಾಗಿದೆ ಅಂತ ನಾನು ಹೇಳ ಬಯಸ್ತೀನಿ. ಶಿವಶಂಕರಪ್ಪ ಅವರು ಎಲ್ಲರಿಗೂ, ಎಲ್ಲಾ ಪಾರ್ಟಿಯೊಳಗೂ ಕೂಡ, ಅವ್ರು ಇಂಥ ಪಾರ್ಟಿ ನಮಗೆ ಕಾಂಗ್ರೆಸ್ ಪಕ್ಷ ಇದ್ರೂ ಕೂಡ ಎಲ್ಲಾ ಪಕ್ಷದ ಜೊತೆ ಒಡಂಬಡಿಕೆ ಹೊಂದಿ ಬಹಳ ಚೆನ್ನಾಗಿ ಗೌರವದಿಂದ ಬಾಳಿರುವಂತಹ ಶಿವಶಂಕರಪ್ಪನವರು ಇವತ್ತಿನ ದಿನ ಇಲ್ಲ ಅಂದ್ರೆ ನಮ್ಮ ಪಕ್ಷಕ್ಕೆ ಬಹಳ ನಷ್ಟ ಇದೆ. ಪಕ್ಷದಿಂದ ಬೇರೆ ಪಕ್ಷಕ್ಕೆ ಹೋಗೋಕೆ ಬಹಳ ಒತ್ತಡ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಅವರು ನನ್ನ ನಿಷ್ಠೆಯಿಂದ ತೋರಿಸಿ ಕೊನೆಯವರೆಗೂ ಕೂಡ ಕಾಂಗ್ರೆಸ್ನಾಗ ಇದ್ದು ತಾವು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರೆಲ್ಲ ವಿದ್ಯಾಸಂಸ್ಥೆಗಳು ಮತ್ತು ಸಾಮಾಜಿಕ ಎಲ್ಲಾ ಕಾರ್ಯಕ್ರಮಗಳು ಆದಷ್ಟು ಬೇಕಾದಷ್ಟು ಅವರು ಸಹಾಯ ಮಾಡಿದ್ದಾರೆ. ಅವರ ಮೃತ ಅವರು ಮೃತರಾಗಿರೋದ್ರಿಂದ ನಮ್ಮ ನನಗೆ ವೈಯಕ್ತಿಕವಾಗಿ ಕೂಡ ನನಗೂ ಕೂಡ ಬಹಳ ಸಹಾಯ ಮಾಡಿದ್ರು ಒಂದು ಕಾಲದಾಗೆ. ಅವರು ಇವತ್ತಿನ ದಿನ ಅಕಾಲಿಕ ಮರಣ ಹೊಂದಿರೋದ್ರಿಂದ ನಮಗೆ ನಷ್ಟ ಆಗಿದೆ. ಅವರು ಅವರ ಕುಟುಂಬಕ್ಕೆ ಧೈರ್ಯ ತುಂಬಲಿ ಅಂತೇಳಿ ನಾನು ವ್ಯಕ್ತಪಡಿಸ್ತೇನೆ.
ಸರ್, ಸಹಾಯ ಅಂದ್ರೆ ಯಾವ ರೀತಿ ಸಹಾಯ ಮಾಡಿದ್ರು ಸರ್?
ನಮಗೆ ಎಲ್ಲಾ ರೀತಿಯಿಂದ ಯೂತ್ ಕಾಂಗ್ರೆಸ್ ಇದ್ದೀವಿ, ದೆಹಲಿಗೆ ಹೋಗ್ಬೇಕಾಗ್ತದೆ, ಬಸ್ನಾಗ ಹೋಗ್ಬೇಕಾಯ್ತು, ಪಾಪ ಎಲ್ಲ ಬಸ್ ಎಲ್ಲ ಅವರೇ ಅರೇಂಜ್ ಮಾಡ್ಕೊಡ್ತಾರೆ. ಸಹಾಯ ಅಂದ್ರೆ ಆ ತರ ಸಹಾಯ, ಬೇರೆ ತರ ಸಹಾಯ ಅಲ್ಲ. ಬಸ್ಗಳು ಮಾಡ್ಕೊಡೋರು, ಟ್ರೈನಿಗೆಲ್ಲ ಹೋಗಕ್ಕೆ ಆಗಿನ ಕಾಲದ ಇವಾಗೆಲ್ಲ ವಿಮಾನ ಇದೆ. ಇಪ್ಪತ್ತು ವರ್ಷದಿಂದ ವಿಮಾನ ಇರಲಿಲ್ಲ, ಒಂದೇ ಒಂದು ವಿಮಾನ ಇತ್ತು ಡೆಲ್ಲಿಗೆ. ಅವಾಗ ನಮಗೆಲ್ಲ ಟ್ರೈನಿಗೆ ಟಿಕೆಟ್ ತಗೊಳ್ಳೋ ಎಲ್ಲ ಯೂತ್ ಕಾಂಗ್ರೆಸ್ ಐದು ನೂರು ಜನ ಇನ್ನೂರು ಜನ ಹೋಗ್ತಾ ಇದ್ವಿ. ಅವೆಲ್ಲ ಪಾಪ ಟಿಕೆಟ್ ಕೊಡ್ತಾರೆ ಹುಡುಗರೆಲ್ಲ ಓಡ್ ಬರ್ರಿ ಅಂತ. ಆ ತರ ಸಹಾಯ, ಬೇರೆ ತರ ಇಲ್ಲ.
ಸರ್, ಈಗ ಅವರು ಲಿಂಗಾಯತ್ ಮಹಾಸಭಾದ ಬಹಳ ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ರು.
ಹೌದು.
ಎಲ್ಲ ಒಳಪಂಗಡಗಳು ಒಂದಾಗ್ಬೇಕು ಅನ್ನುವಂಥದ್ದು ಕೊನೆವರೆಗೂ ಕೂಡ ಅವ್ರು ಗುದ್ದಾಡಿದ್ರು.
ಹೌದು, ಕೊನೆವರೆಗೂ ಕೂಡ ಒಂದು ಗುದ್ದಾಡಿದ್ಯಾ, ಆದ್ರೆ ಅದು ಸಕ್ಸಸ್ ಆಗಲಿಲ್ಲ. ಬಹಳ ವಿಷಾದ ಸಂಗತಿ. ಶಿವಶಂಕರಪ್ಪ ಅವರು ಎಲ್ಲಾ ಉಪಗಣಗಳು ಬೇಡ, ಒಂದೇ ಜಾತಿ ತರ ಏನು ಅಂತ ಹೇಳಿ ಪಾಪ ಬಹಳ ಹೋರಾಡಿದ್ರು, ಆದ್ರೆ ಸಕ್ಸಸ್ ಆಗಲಿಲ್ಲ. ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ. Thank you.